ಮತ್ತು ತಮಗೆಲ್ಲರಿಗೂ ನಮಸ್ಕಾರಗಳು. ಬೆಳಗಿನ ಜಾವದ pravachan ಇದು. ಈ ಬೆಳಗಿನ ವಾತಾವರಣ ಬಹಳ ಸುಂದರ ಇರ್ತದೆ. ಇದಕ್ಕೆ ಬ್ರಹ್ಮ ಮುಹೂರ್ತ ಅಂತ ಕರೆಯೋದು. ಅನೇಕ ಮುಹೂರ್ತಗಳದಾವು. ಅದರಲ್ಲಿ ಈ ಬ್ರಹ್ಮ ಮುಹೂರ್ತ ಎಲ್ಲ ಮುಹೂರ್ತಗಳಿಗಿಂತ ಶ್ರೇಷ್ಠವಾಗಿರುವಂಥದ್ದು. ಇಂಥ ಬ್ರಹ್ಮ ಮುಹೂರ್ತದಲ್ಲಿ ನಾವೆಲ್ಲರೂ ಸತ್ಸಂಗವನ್ನು ಮಾಡ್ತಾಯಿದ್ದೀವಿ. ಸತ್ಸಂಗ ಇವತ್ತು ಬಹಳ ಅವಶ್ಯಕ. ನಮ್ಮ ಈ ಆಧುನಿಕ ಜೀವನಕ್ಕೆ ಸತ್ಸಂಗ ಅತಿ ಅನಿವಾರ್ಯ ಇವತ್ತು. ಅದರಿಂದ ಏನಾಗ್ತದ, ಯಾಕೆ ನಾವು ಸತ್ಸಂಗ ಮಾಡಬೇಕು ಅಂತಂದ್ರೆ, ಮೊದಲನೇದು ಒಂದು ಕೆಲಸ ಆಗ್ತದೆ. ಈಗ ನಾವೆಲ್ಲರೂ ಮೊಬೈಲ್ ಬಳಸ್ತೀವಿ. ಆ ಮೊಬೈಲ್ದಲ್ಲಿ ಅನೇಕ ಸಂಗತಿಗಳು ಬರ್ತಾವೆ. ನಮಗೆ ಬೇಕಾದ್ದು ಇರ್ತಾವು, ಬೇಡಾದ್ದು ಇರ್ತಾವು. ಎಲ್ಲ ನೋಡ್ತೀವಿ. ಕೊನೆಗೆ ಏನು ಮಾಡ್ತೀವಿ ಅಂದ್ರೆ, ಯಾವ ಚಲೋ ಅದಾವು ಮತ್ತು ಯಾವ ನಮಗೆ ಬೇಕಾಗ್ಯಾವು ಅವುಗಳನ್ನಷ್ಟು ಇಟ್ಟುಕೊಳ್ತೀವಿ, ಉಳಿದದ್ದನ್ನು ಡಿಲೀಟ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಮೊಬೈಲ್ದಾಗ ಎಲ್ಲ ಇಡ್ಲಿಕ್ಕೆ ಆಗೋದಿಲ್ಲ, ಅದರದ್ದು ಸ್ಟೋರೇಜ್ ಕಡಿಮೆ ಇರ್ತದೆ. ಹೆಂಗೆ ಈಗ ನಾವು ಮೊಬೈಲ್ದಾಗಿನ ಕೆಟ್ಟ ಸಂಗತಿಗಳನ್ನು, ಕೆಟ್ಟ ವಿಷಯಗಳನ್ನು ಡಿಲೀಟ್ ಮಾಡ್ತೀವಿ, ಹಂಗೆ ನಮ್ಮ ಮನಸ್ಸು ಒಂದದ, ಮೈಂಡ್ ಅದ, ಅದನ್ನು ಮೊಬೈಲ್ ಇದ್ದಂಗನೇ, ಮೊಬೈಲ್ ಇದ್ದಂಗನೇ ಅದು ಅದ. ಅದರಲ್ಲಿನೂ ಅನೇಕ ವಿಷಯಗಳು ಬರ್ತಾವು. ಎಲ್ಲ ನೋಡ್ತೀವಿ, ಕೇಳ್ತೀವಿ. ಅದರೊಳಗೆ ನಾವು ಆಯ್ಕೆ ಮಾಡಬೇಕು, ಯಾವುದು ಇದ್ರಾಗ ನಮಗೆ ಬೇಕಾದ್ದು ಅದಾವು, ಯಾವ ನಮಗೆ ಹಿತವಾದ್ದು ಅದಾವು, ಅವುಗಳನ್ನಷ್ಟು ಇಟ್ಟುಕೊಳ್ಳೋದು, ಉಳಿದನ್ನು ಡಿಲೀಟ್ ಮಾಡಬೇಕು. ಆದರೆ ಇಲ್ಲಿ ಡಿಲೀಟ್ ಮಾಡಲಿಕ್ಕೆ ಅಂಥದ್ದೊಂದು ಏನರ ಒಂದು ಸಾಧನ ಬೇಕಲ್ಲ. ಮೊಬೈಲ್ದಾಗ ಒಂದು ಆಪ್ಷನ್ ಇಟ್ಟಾರೆ ಡಿಲೀಟ್ ಮಾಡಬೇಕು ಅಂತ. ಆದರೆ ಇಲ್ಲಿ ನಮಗೆ ಸಾಧನ ಯಾವುದು ಅಂದ್ರೆ, ಈಗೇನು ನಾವು ಸತ್ಸಂಗ ಮಾಡ್ತೀವಲ್ಲ, ಈ ಸತ್ಸಂಗನೇ ನಮ್ಮ ಮನಸ್ಸಿನೊಳಗಿರುವಂಥ ಬೇಡವಾದಂಥ ಸಂಗತಿಗಳನ್ನೆಲ್ಲ ಡಿಲೀಟ್ ಮಾಡಿಬಿಡ್ತದೆ. ಅದಕ್ಕಾಗಿಯೇ ಸತ್ಸಂಗ ಮಾಡಬೇಕು.
ಇದು ಒಂದು ಸಾಧನ ಅದ. ಇದು ದಿವಸ ತುಂಬ ಏನೆಲ್ಲ ವಿಷಯಗಳು ಬರ್ತಾವ ಒಳಗಡೆ, ಒಂದು ತಾಸು ನಾವು ಸ್ವಲ್ಪ ಅದರಲ್ಲಿ ಯಾವ್ಯಾವ ಚಲೋ ಅದಾವ ಅವುಗಳನ್ನು ಇಡುವುದು, ಕೆಟ್ಟದ್ದನ್ನು ದೂರ ಸರಿಸೋದು. ಇಲ್ಲದ್ರೆ ಮನಸ್ಸೆಲ್ಲ ಅದು ಡಸ್ಟ್ಬಿನ್ ಆದಂಗೆ ಆಗ್ತದೆ, ಬರೀ ಕೆಟ್ಟ ಸಂಗತಿಗಳನ್ನೇ ಅದರಲ್ಲಿ ತುಂಬುತ್ತಾವೆ. ಇದು ಮೊದಲನೇ ಕೆಲಸ ಸತ್ಸಂಗ ಮಾಡ್ತದೆ. ಇನ್ನು ಎರಡನೇದು ಏನು ಮಾಡ್ತದಂದ್ರೆ, ನಾವೇನೀಗ ಅಡುಗೆ ಮಾಡ್ತೀವಲ್ಲ, ಆ ಅಡುಗೆ ತಯಾರಾದಾಗ ಎಷ್ಟು ಅದ್ಭುತ ಇರ್ತದೆ, ಅದರ ವಾಸನೆ ಸುವಾಸನೆ ಇರ್ತದೆ, ಆನಂತರ ಅದರ ಸವಿ ಎಷ್ಟು ಮಧುರ ಇರ್ತದೆ, ಉಣ್ಬೇಕಂತ ಅನಿಸ್ತದ ತಯಾರಾದಾಗ. ಅದೇ ಅಡುಗೆಯನ್ನು ಒಂದು ದಿವಸ ಎರಡು ದಿವಸ ಇಟ್ಟಿವಿ ಅಂತಂದ್ರೆ ಹಳಸ್ತದ, ಕೆಡ್ತದ, ಅದರ ಸುವಾಸ ಹೋಗಿ ದುರ್ವಾಸ ಆಗ್ತದೆ, ಅದರ ಸವಿತನ ಹೋಗಿ ಕಹಿತನ ಬರ್ತದೆ. ನಾವು ಏನು ಮಾಡ್ತೀವಿ ಅಂತಂದ್ರೆ, ಅಡುಗೆ ಮಾಡಿದ ಬಳಿಕ ಅದು ಕೆಡೋಕ್ಕಿಂತ ಮುಂಚೆ ಅದನ್ನು ಉಣ್ತೀವಿ. ಉಂಡ ಬಳಿಕ ಅದು ಕೆಡುವುದಿಲ್ಲ, ಉಂಡ ಬಳಿಕ ಅದು ಶಕ್ತಿ ಆಗ್ತದೆ, ಉಂಡ ಬಳಿಕ ನಮ್ಮಲ್ಲಿ ತಾಕತ್ತಾಗಿ ಅದು ಪರಿವರ್ತನೆ ಆಗ್ತದೆ. ಹೆಂಗೆ ಈ ಅಡಿಗೆ ನಾವು ಇಟ್ಟಿವಿ ಅಂತಂದ್ರೆ ಬಹಳ ದಿವಸ ತನಕ ಕೆಡ್ತದಲ್ಲ, ಕೆಟ್ಟ ಹಾಳಾಗ್ತದ. ಹಾಳಾಗೋಕ್ಕಿಂತ ಮುಂಚೆ ಅದನ್ನು ಉಂಡು ಶಕ್ತಿಯನ್ನಾಗಿ ಮಾಡಬೇಕು, ಜೀವನ ಆಗಬೇಕದು. ಹಂಗೆ ಈ ವಿಚಾರ ಅನ್ನೋದು ಏನದಾವಲ್ಲ, ಆ ವಿಚಾರಗಳು ನಮ್ಮಲ್ಲಿ ಎಲ್ಲವೂ ಬರ್ತಾವ. ಸಾಕಷ್ಟೆಲ್ಲ ನಾವು ಕೇಳ್ತೀವಿ, ಆದ್ರೆ ಅದನ್ನು ಹಾಗೆ ನಾವು ಇಡ್ತೀವಿ, ಜೀವನದಾಗ ಅದನ್ನು ಆಚರಣೆಯಲ್ಲಿ ತರುವುದಿಲ್ಲ. ಹಾಗೆ ಇಟ್ಟಿವಿ ಅಂತಂದ್ರೆ ಅದು ಎದಕ್ಕೂ ಉಪಯೋಗ ಬರೋದಿಲ್ಲ, ಕೆಡ್ತದ, ಹಾಳಾಗ್ತದೆ. ಆ ವಿಚಾರವನ್ನು ನಮ್ಮ ಜೀವನದಲ್ಲಿ ಆಚರಣೆಗೆ ಇಳಿಸಿದ್ವಿ ಅಂತಂದ್ರೆ ಅದು ಶಕ್ತಿ ಆಗ್ತದೆ, ನಮ್ಮ ಜೀವನವನ್ನು ಶ್ರೀಮಂತಗೊಳಿಸ್ತದೆ. ನಮ್ಮ ವಿಚಾರಗಳನ್ನು ಆಚರಣೆಯಲ್ಲಿ ತರುವಂಥ ಕೆಲಸವನ್ನು ಯಾವುದು ಮಾಡ್ತದಂದ್ರೆ ನಾವು ಸತ್ಸಂಗದಿಂದ ಅದನ್ನು ಕಲಿತುಕೊಳ್ತೇವೆ. ಅದು ನಮಗೆ ಕಲಿಸ್ತದೆ, ಯಾವುದನ್ನು ನಾವು ಆಚರಣೆಯಲ್ಲಿ ತರಬೇಕಾಗೈತಿ ಅನ್ನೋದನ್ನು ಕಲಿಸ್ತದೆ. ಇಲ್ಲಾಂದರೆ ಎಷ್ಟೋ ವಿಚಾರಗಳು ಸುಮ್ಮನೆ ಬಂದು ಹೋಗಿಬಿಡ್ತಾವೆ. ಇದು ಎರಡನೇ ಕೆಲಸ ಅದು ಮಾಡ್ತದೆ. ಇನ್ನು ಮೂರನೇದೊಂದು ಏನು ಮಾಡ್ತದಂದ್ರೆ, ಇವತ್ತು ಮನುಷ್ಯ ಭಾಳ ಚಿಂತಿತನಾಗಿದ್ದಾನೆ.
ಚಿಂತೆಯೂ ಸಹಿತ ಒಂದು ವ್ಯಸನ ಆಗ್ಯದ, ಬಹಳ ಭಯಾನಕ ವ್ಯಸನ ಅದ ಅದು. ಈಗ ಬರೀ ಬೀಡಿ ಸಿಗರೇಟ್ ಸೇದುವಂಥ ಒಂದು ಶ್ವಾಸಕೋಶಗಳು ಅಷ್ಟೇ ಹಾಳಾಗ್ತಾವೆ. ತಂಬಾಕ ಗುಟ್ಕ ತಿನ್ನುವಂಥ ಒಂದು ಬರೀ ಜಠರ ಕರಳುಗಳು ಅಷ್ಟೇ ಹಾಳಾಗ್ತಾವೆ. ಇನ್ನು ದಾರು ಸೆರೆ ಅಂಥದನ್ನು ಕುಡಿಯುವಂಥ ಮನುಷ್ಯಂದು ಲಿವರ್ ಅಷ್ಟೇ ಹಾಳಾಗ್ತದೆ. ಆದರೆ ಈ ಚಿಂತೆ ಅನ್ನುವಂಥ ವ್ಯಸನ ಅದ ಅಲ್ಲ, ಇದು ಒಮ್ಮೆ ತಲೆ ಒಳಗೆ ಹೊಕ್ಕಿತ್ತು ಅಂತಂದ್ರೆ ಲಿವರ್ ಮ್ಯಾಲೂ ಪರಿಣಾಮ ಬೀರ್ತದ, ಹಾರ್ಟಿನ ಮ್ಯಾಲೂ ದುಷ್ಪರಿಣಾಮ ಬೀರ್ತದ, ಜಠರದ ಮ್ಯಾಲೂ ದುಷ್ಪರಿಣಾಮ ಬೀರ್ತದ. ಅಷ್ಟೇ ಅಲ್ಲ, ನಮ್ಮ ತಲೆನೇ ಬಹಳ ಮುಖ್ಯ ಅಲ್ಲ, ಆ ತಲೆಯನ್ನೇ ಮಂದ ಮಾಡಿಬಿಡ್ತದ. ಅದಕ್ಕೆ ಅದು ಬಹಳ ಡೇಂಜರಸ್ ಹ್ಯಾಬಿಟ್ ಅದು ಚಿಂತೆ. Worry is the most dangerous habit. ಅದು ಬಹಳ ಭಯಾನಕ ವ್ಯಸನ. ಈ ಚಿಂತೆ ಅನ್ನುವಂಥ ವರಿಗೆ ಹೊರಗಡೆ ಎಲ್ಲಿ ಔಷಧ ಇಲ್ಲ. ಅದಕ್ಕೆ ಒಂದೇ ಒಂದು ಔಷಧ ಅಂದ್ರೆ ಸತ್ಸಂಗನೇ ಅದಕ್ಕೆ ಔಷಧ. ನೋಡ್ರಿ, ನಾವು ಯಾಕೆ ಚಿಂತೆ ಮಾಡಬೇಕು? ಆದ್ರೆ ಅದು ಬಹಳ ಸೂಕ್ಷ್ಮ ಇರ್ತದೆ ಚಿಂತೆ. ಅದು ಎಲ್ಲರಿಗೂ ಇರ್ತದೆ ಚಿಂತೆ. ಅಪಮಾನ ಆಗ್ತೈತಿ ಅಂತ ಚಿಂತೆ ಶುರು. ಈಗ ನಮಗೂ ಚಿಂತೆ ಇರ್ತದೆ, ಯಾರು ಬರ್ತಾರೋ ಇಲ್ಲೋ ಅಪಮಾನ ಆದಿತ್ತು ಅಂತ ನಮಗೆ ಚಿಂತೆ ತಲೆಯಾಗಿರ್ತದೆ. ಚಿಂತೆ ಹೊರಗೆ ಕಾಣೋದಿಲ್ಲ. ಯೋಚನೆ ಮಾಡ್ರಿ, ಅಪಮಾನ ಏನು ನನಗೆ ಒಬ್ಬನಿಗೆ ಆಗ್ತದೇನು? ಎಷ್ಟು ಜನರಿಗೆ ಅಪಮಾನ ಆಗಿಲ್ಲ. ಸಂಪತ್ತು ಕಳ್ಕೊಳ್ತೀವಲ್ಲ ಅಂತ ಚಿಂತೆ. ಎಷ್ಟು ಜನ ಸಂಪತ್ತು ಕಳ್ಕೊಂಡಿಲ್ಲ. ಪ್ರತಿ ದಿವಸ ಕೋಟಿ ಕೋಟಿ ಜನ ಸಂಪತ್ತನ್ನು ಕಳ್ಕೊಳ್ತಾರೆ, ಕೋಟಿ ಕೋಟಿ ಜನ ಸಂಪತ್ತನ್ನು ಗಳಿಸ್ತಾರೆ. ಅದ್ರಾಗ ಏನು ವಿಶೇಷತೆ ಅದ? ಎಷ್ಟು ಜನ ನಮ್ಮನ್ನು ಬಿಟ್ಟು ದೂರ ಹೋಗಿಲ್ಲ ಈ ಜಗತ್ತಿನೊಳಗ. ನಾವು ಒಂದು ದಿವಸ ಬಂದೇವಿ, ಒಂದು ದಿವಸ ಹೋಗಿಬಿಡ್ತೀವಿ. ಆದ್ರೆ ಮನುಷ್ಯ ಇದನ್ನು ತಿಳಿದುಕೊಳ್ಳಾರ್ದ ಚಿಂತೆಯನ್ನು ತಲೆ ಒಳಗೆ ತುಂಬಿಕೊಳ್ತಾನ, ಅದರಿಂದ ಆತ ಬಳಲ್ತಾ ಇರ್ತಾನ. ಅದಕ್ಕೆ ನಮ್ಮ ಹಿಂದಿನ ಹಿರಿಯರು ಏನು ಮಾಡಿದ್ರು ಅಂದ್ರೆ, ನೋಡು, ನೀನು ಒಂದು ವರ್ಷದಾಗ ಒಂದು ಸಾರಿಯರೇ ಸತ್ಸಂಗ ಮಾಡು, ಒಂದು ವರ್ಷದ ಚಿಂತೆಲ್ಲ ನಿಂದು ದೂರ ಆಗ್ತೈತಿ ಅಂತ. ಅದನ್ನು ಹಿಂದಿನ ಹಿರಿಯರು ಮಾಡಿದರು. ಅದು ಮೂರನೇ ಕೆಲಸ ಅದು ಮಾಡ್ತದೆ. ಇನ್ನು ನಾಲ್ಕನೇದು ಒಂದು ಏನು ಮಾಡ್ತೈತಿ ಅಂದ್ರೆ, ನಾನು ಇದು ಕತಿ ಪತಿ ನಿಮಗೆ ಹೇಳಂಗಿಲ್ಲ, ಪ್ರಾಯೋಗಿಕವಾಗಿ ಯೋಚನೆ ಮಾಡೋಣ, ನಾವು ಚಿಂತನೆಯನ್ನು ಮಾಡೋಣ.
ನಮ್ಮದೊಂದು ಮನಸ್ಸಿನ ಒಂದು ಸ್ವಭಾವ ಅದ. ಏನಂತಂದ್ರೆ ಹಿಡಿಯುವುದು ಸ್ವಭಾವ ಅದ, ಅದ್ರದ್ದು ಬಂಧಿತರಾಗುವುದು ಅದು ಸ್ವಭಾವ ಅದ್ರ. ಹೇಗೆ ಈ ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಅದ, ಯಾವುದೇ ವಸ್ತು ಬರಲಿ ಅದು ತನ್ನತ್ತ ಹಿಡಿದಿಟ್ಟುಕೊಳ್ತದೆ. ಭೂಮಿಯ ಗುಣ ಅದು, ಬಿಡುವುದಿಲ್ಲ ಅದನ್ನು. ಇನ್ನು ಭೂಮಿಯನ್ನು ಬಿಟ್ಟು ಮ್ಯಾಲೆ ಹೋಗಬೇಕಾದ್ರೆ ಅದು ವಿರುದ್ಧದಲ್ಲಿ ಚಲಿಸಬೇಕು. ಭೂಮಿ ಜಗ್ತಿರ್ತದ, ಅದರ ವಿರುದ್ಧ ನಾವು ಚಲಿಸಿದೇವು ಅಂದ್ರೆ ಆಕಾಶದಲ್ಲಿ ಹೋಗಲಿಕ್ಕೆ ಸಾಧ್ಯ ಅದು. ಹಂಗ ನಮ್ಮ ಮನಸ್ಸಿನ ಸ್ವಭಾವದ ವಿರುದ್ಧ ನಾವು ನಡಿಬೇಕು. ಮನಸ್ಸು ಹೇಳ್ತದ ಬೆಳಗ್ಗೆ ಬೇಗ ಏಳಬೇಡ ಅಂತ ಹೇಳ್ತದ, ಅದು ಹಿಡಿದಿಟ್ಟುಕೊಳ್ತದ ಅದರ ಸ್ವಭಾವ. ಬೆಳಗ್ಗೆ ಬೇಗ ಏಳಬೇಕು. ಅದು ಸತ್ಯವನ್ನು ಆಡಬೇಡ ಅಂತ ಮನಸ್ಸು ಹೇಳ್ತದ, ಅದರ ವಿರುದ್ಧ ಹೋಗಬೇಕು, ಸತ್ಯವನ್ನು ಆಡಬೇಕು. ಮನಸ್ಸು ಹೇಳ್ತದ ಸಜ್ಜನರ ಸಂಘ ಮಾಡಲಿಕ್ಕೆ ಅದಕ್ಕೆ ರುಚಿ ಅನಿಸೋದಿಲ್ಲ, ದುರ್ಜನರ ಸಂಘದಲ್ಲೇ ಇರಬೇಕಂತ ಅನಿಸ್ತದ ಅದಕ್ಕೆ. ಆದ್ರೆ ಅದರ ವಿರುದ್ಧವನ್ನು ನಾವು ಕೆಲಸ ಮಾಡಬೇಕು. ನದಿಯಲ್ಲಿ ಹೆಂಗೆ ಈಸಬೇಕಾಗ್ತದಂದ್ರೆ, ನದಿ ಯಾವ ಮುಖದಲ್ಲಿ ಹರಿತದ ಆ ಕಡೆ ಈಸಿದ್ವಿ ಅಂದ್ರೆ ಅದಕ್ಕೆ ಈಸನಂಗಿಲ್ಲ, ಅದು ಸೆಳವಿಗೆ ಸಿಕ್ಕ ಹೊಂಟಾನ ಅಂತದ್ರ ಅರ್ಥ. ಯಾವ ಕಡೆ ಹರಿತದ ಆ ಕಡೆ ಹರ್ಕೊಂಡು ಹೋದಿವಿ ಅಂತಂದ್ರೆ ನದಿ ಜೋಡಿ ನಾವು ಹೋಗ್ತೀವಿ. ಆದರೆ ಈಸ ಬಲ್ಲವ ಆ ನದಿಯ ವಿರುದ್ಧ ಈಸ್ತಾನೆ. ಹೇಗ ನದಿ ವಿರುದ್ಧ ಈಸಿದ್ರೆ ನಾವು ಆ ದಡವನ್ನು ಮುಟ್ಟುತ್ತೀವಿ, ಹಂಗ ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸಿನ ವಿರುದ್ಧ ನಡೆದ್ರೇ ನಾವು ಈ ಜೀವನದಿಂದ ಪಾರಾಗ್ತೀವಿ. ಅದನ್ನು ಕಲಿಸೋದು ಈ ಸತ್ಸಂಗ ಕಲಿಸ. ಅದು ಬರೀ ಅದಕ್ಕೆ ಬೇಕಾದ್ದನ್ನು ಮಾಡ್ಕೊಂಡು ಹೋದಿವಿ ಅಂತಂದ್ರೆ ಜೀವನ ನಡೀತದನ್ನು ಯೋಚನೆ ಮಾಡ್ರಿ ಸುಮ್ಮನೆ. ಅದು ತಿನ್ನಬಾರ್ದನ್ನು ತಿನ್ನಾಕ ಹೇಳ್ತದ, ನೋಡಬಾರ್ದನ್ನು ನೋಡಾಕ ಹೇಳ್ತದ, ಮಾಡಬಾರ್ದನ್ನು ಮಾಡಾಕ ಹಚ್ಚತದ. ಮನಸ್ಸು ಹೇಳಿದ್ದನ್ನೆಲ್ಲ ನಾವು ಮಾಡ್ಕೋಂತ ಹೋದಿವಿ ಅಂತಂದ್ರೆ ನಮ್ಮ ಜೀವನದ ಪಯಣ ಸಾಗುವುದಿಲ್ಲ. ಆದ್ದರಿಂದ ಸತ್ಸಂಗ ಏನು ಮಾಡ್ತದಂದ್ರೆ ನಮ್ಮ ಮನಸ್ಸಿನ ವಿರುದ್ಧ ನಡೆಯುವಂಥ ಒಂದು ಕಲೆಯನ್ನು ನಮಗೆ ಕಲಿಸಿಕೊಡ್ತದೆ. ಅದು ನಾಲ್ಕನೇದು. ಇನ್ನು ಐದನೇದು ಒಂದು ಏನು ಮಾಡ್ತದಂದ್ರೆ, ನಾವೆಲ್ಲರೂ ಪ್ಲ್ಯಾನ್ ಮಾಡ್ತೀವಿ ಜೀವನ ನಮ್ಮದು ಹಿಂಗಿರಬೇಕು ಅಂತ. ಎಲ್ಲರೂ ಪ್ಲ್ಯಾನ್ ಮಾಡ್ತೀವಿ, ಹಿಂಗಿರಬೇಕು ಹಂಗಿರಬೇಕು ಅಂಥೇಳಿ ಒಂದು ಪ್ಲ್ಯಾನ್ ಮಾಡ್ತೀವಿ. ಆದ್ರೆ ಗೊತ್ತಿರಬೇಕು, ಯಾವ ಪ್ಲ್ಯಾನವೂ 100ಕ್ಕೆ 100ರಷ್ಟು ಆಗುವುದಿಲ್ಲ. ಜೀವನದ ಬಿಡ್ರಿ ನೀವು ಸುಮ್ಮನೆ ಒಂದು ಮನಿದು ನೋಡ್ರಿ, ಒಂದು ಮನಿದು ಪ್ಲ್ಯಾನ್ ಹಾಕ್ರಿ, ಕಟ್ಟಾಕ ಶುರು ಮಾಡ್ರಿ, ಕಟ್ಟಿ ಸ್ವಲ್ಪ ಶುರು ಆಗೋದ್ರೊಳಗನೆ ಮತ್ತೆ ಹಿಂಗೆ ಮಾಡೋಣಂತ ಮತ್ತೊಂದು ಶುರು ಆಗ್ತದೆ. ನಂಬುದು ನೋಡ್ರಿ, ಅದು 20-30 ವರ್ಷ ಆಯ್ತು, ಇನ್ನೂ ಪ್ಲ್ಯಾನ್ ಮುಗಿಯವಲ್ದು, ಬಿಲ್ಡಿಂಗ್ ಕಟ್ಟಾಕತ್ಯಾರ. ಪ್ಲ್ಯಾನ ಮೊದಲು ಹಾಕಿದ ಎಂಜಿನಿಯರ್ ಗಾಬರಿಯಾಗಿ ಹೋದ, ಈಗಿಂದ ಬಂದು ನೋಡಿದಂದ್ರೆ ಯಾವ ಪ್ಲ್ಯಾನವು ನಾವು ಒಕ್ಕಲ್ತನ ಮಾಡಬೇಕು, ವ್ಯಾಪಾರ ಮಾಡಬೇಕು, ಉದ್ಯೋಗ ಮಾಡಬೇಕು, ಸಂಸಾರ ನಡೆಸಬೇಕು, ಮನೆಯೋ ಮಠವೋ ಏನೋ ಪ್ಲ್ಯಾನ್ ಹಾಕ್ತೀವಿ. ಆ ಪ್ಲ್ಯಾನ್ ಯಾವೂ ನಮ್ಮ ಪೂರ್ತಿ 100ಕ್ಕೆ 100 ಆಗ್ತಾವಂತಿಲ್ಲ. 100ಕ್ಕೆ 100 ನಾವು ಪ್ಲ್ಯಾನ್ ಹಾಕಿದ್ವಿ, ಅದೇ ಪ್ರಕಾರ ನಂದು ಮನೆ ಆಗೈತಿ ಅಂತ ಒಬ್ಬರು ಹೇಳೋರಿಲ್ಲ. ಒಂದು ಪ್ಲ್ಯಾನ್ ಇರ್ತೈತಿ, ಅದಕ್ಕೊಂದು ರೀತಿ ತಯಾರಾಗಿರ್ತದೆ. ಇದು ಹೆಂಗೆ ಅದಲ್ಲ, ಹಂಗೆ ಜೀವನದೊಳಗೂ ನಾವು ಪ್ಲ್ಯಾನ್ ಮಾಡೋದು, ಆದ್ರೆ ಅದನ್ನು ಪೂರ್ತಿ ಮುಗಿಸ್ತೀವಿ ಅಂತ ಭರವಸೆ ಇಟ್ಕೊಳ್ಬಾರ್ದು. ಯಾಕೆ ಅಂತಂದ್ರೆ ಈ ಜೀವನದ ಮಾಲಕರು ನಾವಲ್ಲ, ನಾವು ಬರೇ ಈ ಜೀವನದ CEOಗಳಷ್ಟೇ. ಒಂದು ಕಂಪ್ನಿಗೆ ಒಬ್ಬ ಮಾಲಕ್ ಅಂತ ಇರ್ತಾನೆ, ಆನಂತರ ಒಬ್ಬ CEO ಇರ್ತಾನೆ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಅಂತ ಇರ್ತಾನೆ. ಎಲ್ಲ ಜವಾಬ್ದಾರಿ ಅವನದೇ ಇರ್ತದೆ. ಆದರೂ ಸಹಿತ ಕೊನೆಗೆ ಮಾಲಕನ ಮಾತ ಕೇಳಬೇಕು. ಹಂಗೆ ನಾವು ನಮ್ಮ ಜೀವನದ CEOಗಳಷ್ಟೇ, ಓನರ್ ಅಲ್ಲ. ನಮ್ಮ ಜೀವನದ ಓನರ್ ಅಂದ್ರೆ ದೇವರೊಬ್ಬನೇ ಆತ ಓನರ್, ನಾವು ಬರೀ CEOಗಳಷ್ಟೇ. ಇದನ್ನು ಕಲಿಸಿಕೊಡುವಂಥ ಕೆಲಸ ಯಾವುದು ಮಾಡ್ತೈತಿ ಅಂದ್ರೆ ನಮಗೆ ಈ ಸತ್ಸಂಗ ನಮಗೆ ಕಲಿಸಿಕೊಡ್ತದೆ. ಅದನ್ನು ನಾವು ಕಲಿತುಕೊಳ್ತೀವಿ. ಹೆಂಗೆ ಕೆಲಸ ಮಾಡ್ತಾನೆ CEO ಅಂತಂದ್ರೆ, ಲಾಭ ಆಗಲಿ ಹಾನಿ ಆಗಲಿ ಮಸ್ತ್ ಪೈಕಿ ಕೆಲಸ ಮಾಡಿ ರಾತ್ರಿ ಮನ್ಯಾಗ ಹೋಗಿ ಆರಾಮ್ ಮಲ್ಕೊಂಡಿರ್ತಾನೆ. ಓನರ್ಗೆ ಚಿಂತಿರ್ತದೆ, ಇವತ್ತು ಕಂಪ್ನಿ ಏನೇನಾಯಿತು ಏನಿಲ್ಲ ಅಂತ. CEO ಭಾಳ ಅಷ್ಟು ಹಚ್ಕೊಳ್ಳೋದಿಲ್ಲ, ಯಾಕಂದ್ರೆ ಈ ಕಂಪ್ನಿ ಬಿಟ್ಟ ಮತ್ತೊಂದು ಕಂಪ್ನಿ ಕೆಲಸ. ಓನರ್ಗೆ ಹಂಗೆ ಆಗೋದಿಲ್ಲ. ನಾವೆಲ್ಲರೂ ಏನು ತಿಳ್ಕೊಂಡಿವಿ ಅಂತಂದ್ರೆ ನಮ್ಮ ಜೀವನದ ಮಾಲಕರು ನಾವೇ ಅಂತ ತಿಳ್ಕೊಂಡಿವಿ, ಅದಕ್ಕೆ ತ್ರಾಸ ಆಗಾಕತ್ತದ. ನಮ್ಮ ಜೀವನದ ಮಾಲಕರು ನಾವಲ್ಲ, ದೇವರದಾನ. ನಾವು ಸುಮ್ಮನೆ ಅವನ ಕೈ ಕೆಳಗಡೆ ಕೆಲಸ ಮಾಡುವಂಥವ್ರು ಇರ್ಬೇಕು. ಇದು ಒಂದು ಐದನೇದು. ಇನ್ನು ಆರನೇದು ಒಂದು ಏನು ಕೆಲಸ ಮಾಡ್ತದಂದ್ರೆ, ನಾವೆಲ್ಲರೂ ಈ ಬದುಕಿನೊಳಗೆ ಏನಂತೀವಿ, ನಾವು ಚಂದಾಗಿ ಬದುಕಬೇಕಾಗಿತ್ತಂದ್ರೆ ನನಗೆ ಜಾಗ ಬಹಳ ಮಹತ್ವದ್ದು, ವಸ್ತುಗಳು ಬಹಳ ಮಹತ್ವದ್ದು ಅಂತ ಹೊರಗಿನಕ್ಕೆ ಹೇಳ್ಕೊಂತ ಹೋಗ್ತೀವಿ. ಅವು ಬಹಳ ಮಹತ್ವದನೇ, ಆದರೆ ಹೊರಗಿನೂ ಎಲ್ಲ ಬಹಳ ಮುಖ್ಯ ಅಲ್ಲ, ಬರೀ ಅವೇ ಮುಖ್ಯ ಅಲ್ಲ. ಎಲ್ಲಿ ಹೋದರೂ ಗಣಿತ ಶಾಸ್ತ್ರದಲ್ಲಿ ಅಧಿಕ ಪ್ಲಸ್ ಮತ್ತು ಮೈನಸ್ ಇದ್ದೇ ಇರ್ತಾವೆ.
ಭಾರತ ದೇಶದಾಗ ಅಷ್ಟೇ ಪ್ಲಸ್ಸ ಮತ್ತು ಮೈನಸ್ ಅದ. ಅಮೇರಿಕಾದಲ್ಲಿರುವಂಥ ಗಣಿತದಲ್ಲಿ ಪ್ಲಸ್ಸ ಮೈನಸ್ಸ ಇಲ್ಲ ಅಂತ ಹಿಂಗಿಲ್ಲ. ಅಲ್ಲಿ ಬರೀ ಪ್ಲಸ್ ಐತಿ, ಮೈನಸ್ ಇಲ್ಲ ಅಂತಿಲ್ಲ. ಅಲ್ಲಿನೂ ಕೂಡಿಸುವುದದ, ಕಳೆಯುವುದದ. ಅಲ್ಲಿನೂ ಹಗಲದ, ರಾತ್ರಿ ಅದ. ಹಾಗೆ ನಮ್ಮ ಜೀವನದಲ್ಲಿ ನಾವು ಇಲ್ಲಿದ್ದರೂ ಸಮಸ್ಯೆಗಳಿರ್ತಾವ, ಅಲ್ಲಿದ್ದರೂ ಸಮಸ್ಯೆಗಳಿರ್ತಾವ. ಸಮಸ್ಯೆಗೆ ಬರೇ ಹೊರಗಿನ ಜಾಗ ಅಷ್ಟೇ ಕಾರಣ ಅಲ್ಲ, ಅದಕ್ಕೆ ನಾನು ಒಬ್ಬ ಮುಖ್ಯದನೆ. ಒಬ್ಬ ಕತ್ತಲೆಯಲ್ಲಿ ತನ್ನ ಮುಖವನ್ನು ಕಂಡ್ಯಾಳದಾಗ ನೋಡ್ಕೊಳ್ತಿದ್ದ, ಕನ್ನಡಿಯಲ್ಲಿ ನೋಡ್ತಿದ್ದ, ಮುಖಾನ ಕಾಣ್ತಿಲ್ಲ, ಕತ್ತಲೆ ಅದ. ಅದಕ್ಕೆ ಇನ್ನೊಬ್ಬ ಹೇಳ್ದ, ಒಂದು ದೀಪ ಹಚ್ಚು, ನಿನ್ನ ಮುಖ ಕಾಣ್ತೈತಿ ಅಂತಂದ. ಇವ ದೀಪ ಹಚ್ಚಿದ. ದೀಪ ಹಚ್ಚಿ ಆ ಕಡೆ ಹಿಡ್ದ ಅಂದ್ರೆ ಕನ್ನಡಿ ಕಡೆ ಹಿಡ್ದ, ಮುಖ ಇನ್ನೂ ಕಾಣುವಲ್ದು. ಅವಾಗ ಅವ ಹೇಳ್ದ, ನೋಡು ದೀಪ ಅದು ಹಚ್ಚೇದಿ, ಆದ್ರೆ ಅದನ್ನು ದೀಪವನ್ನು ನಿನ್ನ ಮುಖದ ಕಡೆ ಹಿಡ್ಕೋ, ಅವಾಗ ನಿನ್ನ ಮುಖ ಕನ್ನಡಿ ಒಳಗೆ ಕಾಣ್ತದ. ಇವ ಮುಖದ ಕಡೆ ಹಿಡ್ಕೊಂಡ, ಕನ್ನಡಿ ಕತ್ಲ್ಯಾಗನೇ ಇತ್ತು, ಆದ್ರೆ ಮುಖ ಕಾಣಕತ್ತಿತ್ತು. ಹಂಗೆ ನಾವು ಬರೇ ಹೊರಗಿಂದಷ್ಟೇ ಬೆಳಕು ಮಾಡೋದಲ್ಲ, ನಮ್ಮನ್ನು ನಾವು ಬೆಳಕು ಮಾಡ್ಕೊಂಡ್ವಿ ಅಂದ್ರೆ ನಾವು ತಾನೇ ಪ್ರಕಾಶವನ್ನು ಬೀರಾಕ್ ಶುರು ಮಾಡ್ತೀವಿ, ನಮ್ಮ ಮುಖ ಕಾಣ್ತದೆ. ನಮ್ಮ ಎಲ್ಲ ಸಮಸ್ಯೆಗಳಿಗೂ ನಾವೇ ಕಾರಣರದೆ. ಅದನ್ನೇ ಬಸವಣ್ಣವರು ಹೇಳಿದರು, ಇಲ್ಲಿ ಸಲ್ಲುವರು ಅಲ್ಲಿ ಸಲ್ಲುವರು ಅಂತ. ಇಲ್ಲೇ ನಮಗೆ ಬದುಕಾಕ ಹಾಕಲಿಲ್ಲ ಅಂದ್ರೆ ಇನ್ನು ಸ್ವರ್ಗದಾಗರೇ ಹೆಂಗೆ ಬದುಕ್ತಾನ ಮನುಷ್ಯ? ಒಬ್ಬ ಹೆಂಡತಿ, ಒಂದು ಎರಡು ಮಕ್ಕಳು, ಒಂದು ಸಣ್ಣ ಒಂದು ಮನೆ, ಒಂದು 2-3 ಎಕರೆ ಹೊಲದಾಗನೇ ಈ ಮನುಷ್ಯನಿಗೆ ಸ್ವರ್ಗದಂಗೆ ಜೀವನ ಸಾಗ್ಸಾಕ ಬರಲಿಲ್ಲ ಅಂದ್ರೆ ಇನ್ನು ನಾವು ಸ್ವರ್ಗಕ್ಕೆ ಹೋಗಿ ಹೇಗೆ ನಾವು ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಅದ ಹೇಳಿ ನೋಡು. ಇಲ್ಲಿ ನಾವು ಮೊದಲು ಸುಧಾರಣೆಯನ್ನು ಆಗಬೇಕು. ಇಲ್ಲಿ ಸುಧಾರಣೆ ಮಾಡುವಂಥ ಕೆಲಸ ಯಾವ್ದು ಮಾಡ್ತದಂದ್ರೆ ಸತ್ಸಂಗ ಮಾಡ್ತದೆ. ಅದು ಬಹಳ ಮಹತ್ವದ್ದು. ಅಂಥ ಸತ್ಸಂಗವನ್ನು ನಾವೆಲ್ಲರೂ ಮಾಡಕತ್ತೀವಿ. ಅದು ನಮ್ಮ ಮನಸ್ಸಿನ ಮೈಲಿಗೆಯನ್ನು ಕಳೀತದೆ, ಮನಸ್ಸನ್ನು ಸ್ವಚ್ಛ ಮಾಡ್ತದೆ. ಜಪಾನ್ ದೇಶದಲ್ಲಿ ಒಬ್ಬರು ಜನ್ ಗುರುಗಳಂತಿದ್ದರು. ಅವರು ನಮ್ಮಲ್ಲಿನೇ ಇರುವಾಗ ಗುರುಗಳು ಏನಿರ್ತಾರಲ್ಲ ಹಾಗೇ ಅಲ್ಲಿದ್ದರು. ಅವರ ಹತ್ತಿರ ಒಂದು ದಿವಸ ಒಬ್ಬ ಶಿಷ್ಯ ಬಂದ. ಆ ಶಿಷ್ಯ ಬಹಳ ಸಾಧನೆ ಮಾಡುವಂಥವ, ದಿನಾಲು ಧ್ಯಾನ ಮಾಡ್ತಿದ್ದ. ಆದರೆ ಧ್ಯಾನ ಮಾಡಿದ್ರೂ ಸಹಿತ ಮನಸ್ಸಿನಾಗ ಬರೀ ಕೆಟ್ಟ ವಿಷಯಗಳೇ ಬರ್ತಿದ್ದು. ಅವೇ ನೆನಪಾಗುವುದು, ಮನಸ್ಸು ಚಂಚಲ ಆಗುವುದು. ಎಷ್ಟು ಸಲ ಧ್ಯಾನ ಮಾಡಿದ್ರೂ ಸಹಿತ ಮನಸ್ಸು ಏಕಾಗ್ರ ಆಗ್ತಾ ಇಲ್ಲ. ಚಿಂತೆ ಆಗಿತ್ತು ಅವನಿಗೆ. ಗುರುಗಳದ ಮಾರ್ಗದರ್ಶನರ ಕೇಳೋಣ ಅಂತ ಹೇಳಿ ಗುರುಗಳ ಹತ್ತಿರ ಬಂದ.
ಅವಾಗ ಗುರುಗಳಿಗೆ ನಮಸ್ಕಾರ ಮಾಡಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿದ. ನಾನು ಅನೇಕ ದಿವಸಗಳಿಂದ ಧ್ಯಾನ ಮಾಡ್ತಾ ಇದ್ದಾನೆ, ಆದ್ರೆ ಧ್ಯಾನನೇ ಮನಸ್ಸಿಗೆ ಹತ್ತಾ ಇಲ್ಲ. ಬರೇ ಮನಸ್ಸಿನಲ್ಲಿ ಕೆಟ್ಟ ವಿಷಯಗಳೇ ಬರ್ತಾವ, ಮನಸ್ಸು ಚಂಚಲ ಆಗ್ತದ. ನನ್ನ ಮನಸ್ಸು ಚಂಚಲ ಆಗಬಾರ್ದು ಮತ್ತು ಕೆಟ್ಟ ವಿಷಯಗಳೆಲ್ಲ ದೂರ ಆಗಬೇಕು. ಅಂಥದ್ದು ಏನರ ಒಂದು ಸಾಧನೆ ಇದ್ರೆ ಹೇಳ್ರಿ, ಆಶೀರ್ವಾದ ಮಾಡ್ರಿ ಅಂತಂದ. ಅವರು ಗುರುಗಳು ಬಹಳ ವಿಚಿತ್ರ ಇದ್ರು. ಅವರು ಹಿಂಗೆ ಸುಮ್ಮನೆ ಬಂದವ್ರಿಗೆ ಉಪದೇಶ ಮಾಡ್ತಿರ್ಲಿಲ್ಲ, ಅದನ್ನು ಪ್ರಯೋಗ ರೂಪದಲ್ಲಿ ಹೇಳುವವರು. ಅವರು ಹೇಳಿದರು, ನೋಡು, ಈಗ ಇಲ್ಲಿ ನನ್ನ ಒಂದು ಎರಡು ಬೂಟ್ ಅದಾವು, ಈ ಬೂಟನ್ನು ನೀನು ಹಾಕೋ. ಮತ್ತು ಇಲ್ಲೊಂದು ನಮ್ಮದೊಂದು ದೊಡ್ಡದೊಂದು ಬೆಟ್ಟ ಇತ್ತಲ್ಲಿ, ಆ ಗುಡ್ಡ ಅದ, ಈ ಗುಡ್ಡವನ್ನು ಪ್ರದಕ್ಷಿಣೆ ಹಾಕಿ ಬರಬೇಕು. ಆಯಿತು ಅಂದಾಯ್ತ, ಅವಾಗ ನಿನಗೆ ಸಾಧನೆಯನ್ನು ಹೇಳ್ತೀನಿ ಅಂತಂದರು. ನೋಡು, ಆದ್ರೆ ಒಂದು ಲಕ್ಷ್ಯದಲ್ಲಿ ಇಡಬೇಕು. ಏನು ಅಂದರೆ, ನನ್ನ ಬೂಟಿಗೆ ಎಷ್ಟು ಸ್ವಚ್ಛ ಅದಾವ ನೋಡು, ನೀನು ಗುಡ್ಡ ಸುತ್ತ ಹಾಕಿ ಬಂದಾಗನೂ ಅಷ್ಟೇ ಸ್ವಚ್ಛ ಇರಬೇಕು, ಅದ್ರ ಮ್ಯಾಲೆ ಸ್ವಲ್ಪ ಧೂಳು ಬೀಳಬಾರ್ದು. ಈಗ ಹೆಂಗದಾವ ಹಾಗೆ ಬೂಟ್ ಇರಬೇಕು. ಮತ್ತು ಹೋಗುವಾಗ ಎಲ್ಲರ ಧೂಳು ಬಿತ್ತು ಕಸ ಬಿತ್ತಂದ್ರೆ ಒರ್ಸಾಕ್ ಹೋಗಬೇಡ, ನೀನು ಹಂಗೆ ನಡಿಬೇಕು, ಧೂಳು ಬೀಳಲಾರ್ದಂಗೆ ನಡಿಬೇಕು. ಹೋಗು, ಸುತ್ತ ಹಾಕೊಂಡು ಬಾ ಅಂತಂದ್ರು. ಇವು ನಡಿಲಿಕ್ಕೆ ಶುರು ಮಾಡಿದ. ಅದು ಎಲ್ಲ ಧೂಳಿರುವಂಥದನ್ನೇ ಪ್ರದೇಶ. ಹೀಗೆ ನಡಿತಾನ, ಎಷ್ಟು ಸಾವಕಾಶ ನಡೆದರೂ ಧೂಳು ಏಳಾಕತ್ತೈತಿ. ಇವು ಯೋಚನೆ ಮಾಡಿದ, ಇನ್ನು ಈ ಗುಡ್ಡ ಸುತ್ತ ಹಾಕೊಂಡು ಬರೋದ್ರೊಳಗಾಗಿ ಬೂಟೇನು ಕಾಲ ಹೊಲಸಾಗ್ತಾವು, ಮೈನು ಹೊಲಸಾಗ್ತಾವ, ಹೆಂಗೆ ಮಾಡೋದು ಅಂತಂದ. ಎಷ್ಟು ಸಾವಕಾಶ ನಡೆದರೂ ಧೂಳು ಏಳ್ತಾದ, ನಡೆಯೋದರ ಹೆಂಗೆ? ಕೊನೆಗೆ ಸುತ್ತ ಹಾಕಿ ಬಂದ. ಅಷ್ಟೊತ್ತಿಗೆ ಧೂಳದಿಂದ ಬೂಟೆಲ್ಲ ಮೆತ್ತಿ ಹೋಗಿದ್ದು. ಬಂದು ತೋರಿಸಿದ, ಗುರುಗಳಿಗೆ ಹೇಳಿದ, ನನ್ನಿಂದ ಆಗಲಿಲ್ಲ ಇದು, ಕ್ಷಮಿಸಬೇಕು ನೀವು. ನೀವು ಹೇಳಿದಂಗೆ ಈ ಬೂಟುಗಳು ಈಗ ಇಲ್ಲ, ಮೊದಲು ಎಷ್ಟು ಚಲೋ ಇದ್ದು ಈಗೆಲ್ಲ ಧೂಳಾಗಿ ಹೊಲಸಾಗ್ಯಾವು ಅಂತಂದರು. ಆವಾಗ ಅವರು ಗುರುಗಳು ಹೇಳಿದರು, ನೋಡು, ಹಾಗಾದರೆ ಒಂದು ಬಟ್ಟೆ ತೆಗೆದುಕೊಳ್ಳೋದು, ಒಂದು ಬಟ್ಟೆ ತೆಗೆದುಕೋ, ಜಾಡಿಸಿಬಿಡು ಅಂತಂದರು. ಜಾಡಿಸಿದರು. ನೀನು ಒಂದು ಕೆಲಸ ಮಾಡಬೇಕೇನು ಅಂದ್ರೆ, ಈಗ ಹೆಂಗೆ ನೀ ಬೂಟ್ ಹಾಕ್ಕೊಂಡು ಹೋದಿಯಲ್ಲ, ಆ ಬೂಟ್ಗಳೆಲ್ಲ ಧೂಳಾದು, ಹಂಗೆ ಈ ಪ್ರಪಂಚನುವಂಥ ವಿಷಯಗಳಲ್ಲಿ ಹೋದಿ ಅಂತಂದ್ರೆ ಮನಸ್ಸು ಹೊಲಸಾಗುವುದನ್ನೇ.
ನೀ ಹೆಂಗರೇ ನಡಿ, ಮನಸ್ಸು ಮಾತ್ರ ಹೊಲಸಾಗುವುದು. ಯಾಕಂದ್ರೆ ಧೂಳದ ವಿಷಯ. ಇಂಥದ್ರೊಳಗೆ ಏನು ಮಾಡಬೇಕು ಅಂದ್ರೆ ಸ್ವಚ್ಛ ಇರಬೇಕು ಅಂತಂದ್ರೆ ಹೀಗೆ ನಡೆದು ಬಂದ ಬಳಕರೆ ಒಂದು ಬಟ್ಟೆ ತೆಗೆದುಕೊಂಡು ಜಾಡಿಸ್ಬೇಕೆಲ್ಲ, ಅವಾಗ ಮನಸ್ಸು ಸ್ವಚ್ಛ ಆಗ್ತದ. ಬೂಟ್ ಭಾರಿ ಅದಾವಂತಂದ್ರೂ ಧೂಳು ಆಗುವುದೇ. ಹಂಗೆ ಮನಸ್ಸಿನೊಳಗೆ ಧ್ಯಾನ ಮಾಡೋದು ಅಂತಂದ್ರೆ ಸತ್ಸಂಗ ಅನ್ನುವಂಥ ಬಟ್ಟೆಯನ್ನು ತೆಗೆದುಕೊಂಡು ಅಲ್ಲಿ ಧೂಳನ್ನು ಜಾಡಿಸಬೇಕು ಅಂತ. ಯಾರ ಮನಸ್ಸು ಹೊಲಸಾಗೋದಿಲ್ಲ ಹೇಳಿ ನೋಡೋಣ. ಬರೇ ನಾವು ಬಡವರದೇವಿ, ನಮ್ಮದು ಅಷ್ಟೇ ಹೊಲಸಾಗ್ತದಂತ ಹಿಂಗೇನಿಲ್ಲ. ಶ್ರೀಮಂತರದ್ದು ಹೊಲಸಾಗ್ತದ, ಅವ್ರದ್ದು ಹೊರಗೆ ಗೊತ್ತಾಗಂಗಿಲ್ಲ, ಒಳಗಿಂದ ಒಳಗೆ ಹೊಲಸಾಗಿರ್ತದ, ಅಷ್ಟೇ ಮುಚ್ಕೊಂಡು ಕೂತಿರ್ತಾರೆ. ನಮ್ಮೂ ಎಲ್ಲರೂ ಹೊಲಸಾಗ್ತಾವ. ಮನಸ್ಸಿನ ಸ್ವಭಾವ ಅದು. ಧೂಳ್ದಾಗ ನಡಿತಾನ ಅಂತಂದ್ರೆ ಕಾಲಿಗೆ ಧೂಳು ಹತ್ತುವುದಿಲ್ಲ ಏನು? ನಡೆಯುವುದರೇ ಧೂಳ್ದಾಗದ. ಮನಸ್ಸು ಹೊಲಸಾಗಬಾರ್ದು, ಕಾಲಿಗೆ ಧೂಳು ಹತ್ತಬಾರ್ದು ಅಂತಂದ್ರೆ ಹೆಂಗೆ ಸಾಧ್ಯ ಅದ? ಆಗೋದೇ ಅದು. ಅದಕ್ಕೆ ನಾವು ಕೆಲಸ ಏನು ಮಾಡಬೇಕು ಅಂದ್ರೆ ಅದನ್ನು ತೆಗೆದು ಹಾಕಬೇಕು. ಅದಕ್ಕಾಗಿಯೇ ಸತ್ಸಂಗ ಇರೋದು.